ನೀವೊಂದು ಲೇಡಿಯಾಗಿ ಸ್ವಾತಂತ್ರ್ಯ ತಂದ್ಕೊಡಿ ಅಂದಾಗ ನೀವೇನು ಮಾಡ್ತಿರ್ತೀರ ಆಗಸ್ಟ್ 15ಗೆ?
ಫೈಟ್ ಮಾಡಿ ತಗೊಬಂದು ಕೊಡ್ತೀವಿ.
ನೋಡಿ ಗೈಸ್, ಫೈಟ್ ಮಾಡಿ ತಂದ್ಕೊಡ್ತಾರಂತ ಅಷ್ಟೇ.
ಅಷ್ಟೇ.
ಎಲ್ಲರೂ ಅಷ್ಟೇ ಬ್ರೋ.
ನೀವೇನ್ ಮಾಡ್ತೀರಾ?
ನಾನಾಗಿದ್ರೆ what is that bar ಅಂಗಡಿ ಇದೆಯಲ್ಲ, ಅದನ್ನೆಲ್ಲ ನಾನು ಫ್ರೀ ಗಂಡ್ಮಕ್ಳಿಗೆಲ್ಲ ಫ್ರೀ ಕೊಡಿಸ್ತಿದ್ದೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಗಾಯ್ಸ್, ಇವತ್ತು ಡೇ ಬೆಳಗಿನ ಜಾವ ಶೂಟಿಂಗ್ ಹೊಟ್ಟಿದೆ. ಸೊ ಇವತ್ತು ನಮ್ಮ ಫಾಲೋವರ್ಸ್ ಬಂದಿದ್ದಾಳೆ. ಸೊ ನೋಡಿ ಯಾವ ತರ ಬಂದಾಳೆ ಇವಳು. ನೋಡಿ, ಇಮ್ಮಲ್ ತಿನ್ಕೊಂಡು ಬಾಯೆಲ್ಲ ರೆಡ್ ಮಾಡ್ಕೊಂಡ್ ಬಂದಿದ್ದಾರೆ.
इतने तेजस्वी लोग हैं हमारे पास।
ಬಾಯ್ ಬಾಯ್. ಸೊ ಫೈನಲಿ ಇವ್ರಿಗೆಲ್ಲ ಕಳಿಸಿ, ಸೊ ನಮ್ಮ ಬಸ್ ಹತ್ಕೊಂಡು ಸೊ ಮೆಜೆಸ್ಟಿಕ್ ಕಡೆ ಜರ್ನಿ ಕೊಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಶೂಟಿಂಗ್ ಯಾವ ತರ ಇರುತ್ತೆ ಅಂತ ಹೇಳಿ ನೋಡೋಣ. ಗೈಸ್, ಫೈನಲಿ ಜರ್ನಿ ಮಾಡ್ಕೊಂಡು ಸೊ ನಾವು ಶೂಟಿಂಗ್ ಸ್ಪಾಟ್ ಕಡೆ ಬಂದ್ವಿ. ಸೊ ಶೂಟಿಂಗ್ ಸ್ಪಾಟ್ ಬಂದ್ಬಿಟ್ಟು ಸೊ ಇದೇ ಕಾಲೇಜ್ನಲ್ಲಿರೋದು. ಸೊ ಕಾಲೇಜ್ ತೋರಿಸ್ತೀನಿ ಬನ್ನಿ ಗೈಸ್. ಇದೇ ಕಾಲೇಜ್ನಲ್ಲಿ ಶೂಟಿಂಗ್ ಇರೋದು. ಸೊ ಫೈನಲಿ ಒಳಗಡೆ ಎಂಟ್ರಿ ಕೊಡ್ತಾ ಇದೀವಿ. ಸೊ ಮುಂದೆ ಏನೇನಾಗುತ್ತೆ ಅಂತೇಳಿ. ಸೊ ಗೈಸ್, ಫೈನಲಿ ಕಾಲೇಜ್ ಒಳಗಡೆ ಎಂಟ್ರಿ ಕೊಟ್ಟಿದ್ವಿ. ಸ್ವಲ್ಪ ನಾನು ಬರೋದು ತಡ ಆಗಿರೋದಕ್ಕೋಸ್ಕರ ಸೊ ಇವತ್ತು ನಮ್ಮನ್ನ ಬಿಟ್ಟೆ ಟಿಫನ್ ಮಾಡ್ತಿದ್ದಾರೆ. ಸೊ ಅವಳ ಮಾತಾಡ್ಸೋಣ ಬನ್ನಿ. ನೋಡಿ ಗೈಸ್, ಬಿಟ್ಟು ಬಿಟ್ಟೆಲ್ಲ ಟಿಫನ್ ತಿಂತಾರೆ, ತಟ್ಟೆಲ್ಲ ತುಂಬಿಸ್ಕೊಂಡಿದ್ದಾಳೆ. ಬೇಕಾ ಎಲ್ಲ ಬಿಡು, ತಿನ್ನು, ಹಾಸ್ಕೊಂಡ್ ಬರ್ತೀನಿ. ಫ್ರೆಂಡ್ಸ್, ಇವತ್ತು ಇದೇ ಫುಟ್ಬಾಲ್ ಗ್ರೌಂಡ್ ಅಲ್ಲಿ ಸೊ ಶೂಟಿಂಗ್ ಸ್ಟಾರ್ಟ್ ಆಯ್ತು. ಸೊ ಶೂಟಿಂಗ್ ಎಲ್ಲ ಸಿದ್ಧತೆ ಕೂಡ ನಡೀತೈತೆ. ಜೊತೆಗೆ ಇಲ್ಲಿ ನಮ್ಮ ಸಿಸ್ಟರ್ಸ್ ಸೊ ಇವತ್ತು ಥ್ರೋಬಾಲ್ ಆಡೋಕೆ ಎಲ್ಲ ಪ್ರಾಕ್ಟೀಸ್ ಮಾಡ್ತಿದ್ರು. ಸೊ ಅದೇ ಟೈಮಲ್ಲಿ ಶೂಟಿಂಗ್ ಎಲ್ಲ ಮುಗಿಸ್ಕೊಂಡು ಸೊ ಮಧ್ಯಾಹ್ನ 2 ಗಂಟೆ ಆಯ್ತು. ಸೊ ಅದೇ ಟೈಮಲ್ಲಿ ಈ ನಮ್ಮ ಫ್ರೆಂಡ್ ಜೊತೆ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಬಂದ್ವಿ. ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಸೊ ಇವತ್ತು ನಮ್ಮ ಶ್ರೇಯಸ್ ಅವರು ಸೊ ನನ್ನ ಬದಲಾಗಿ ಸೊ ಅವ್ರು ಯಾರ ಹತ್ರ ಹೋಗಿ ಕನ್ವರ್ಸೇಷನ್ ಮಾಡ್ತಾರಂತ, ಸೊ ಯಾವ ಥರ ಮಾಡ್ತಾರಂತ ಹೇಳಿ ನೋಡೋಣ ಬನ್ನಿ. ಸೊ ಇವಾಗ ಅವ್ರ ಜೊತೆಗೆ ಮೈಕ್ ಕೊಟ್ಟು ನಾ ಕಳಿಸ್ತೀನಿ. ಸೊ ಯಾರ ಜೊತೆ ಯಾವ ಥರ ಮಾತಾಡ್ತಾರಂತ ನೋಡೋಣ ಬನ್ನಿ. ತಗೋ bro, all the best.
ಕೊಡಿ bro, All the best
Challenges ಇದಾಗಿದೆ ಅಂತ ಹೇಳ್ತಾರೆ.
bro. ನೋಡಿ ಗೈಸ್, ಇವರು ಕಾಲೇಜ್ಗೆ ಹೋಗಿ ಅಂದ್ರೆ ಇಲ್ಲಿ ಶೂಟಿಂಗ್ ಮಾಡ್ತಾವ್ರೆ ಅಂದ್ಬಿಟ್ಟು ಕಾಲೇಜಿಗೆ ಬಂಕಾಕಿ ಇಷ್ಟು ನನ್ನ ಮಕ್ಕಳು ಸಿನ್ಸಿಯರ್, ಅದಕ್ಕೆ ಮಕ ಮುಚ್ಕೊಂತಾರದು ಗೈಸ್. ಹಾ ನೋಡಿ, ಇವನೊಬ್ಬ ಹೆಂಗೆ ತೋರಿಸ್ತಾನೆ ಅಂದ್ರೆ, ಆಯ್ತಾ, ಇಲ್ಲಿ ನೋಡಿ ಪೀಸ್, ಇವ್ರ ಮಕ ಮುಚ್ತಾರೆ, ಇವ್ರ ಗ್ಯಾಪಲ್ಲಿ ನೋಡ್ತಾರೆ, ಆಯ್ತಾ. ಹಂಗೆ ಮುಂದೆ ಬಾ. ಹೋಗಂಡು ಫ್ರಮ್ ಲಾಗರ್. ಈ ಕಾಲೇಜ್ ಬಗ್ಗೆ ಏನು ಎಕ್ಸ್ಪ್ಲೇನ್ ಏನು ಮಾಡ್ತೀರಾ? ಕಾಲೇಜ್ ಹೆಂಗಿದೆ ಅಂತ? ಹಾಂ, ಓಕೆ. ನೀವು ಮ್ಯಾಮ್? ನೋಡಿ ಗೈಸ್, ಈ ಕಾಲೇಜ್ ಬಗ್ಗೆ ಸ್ಟೂಡೆಂಟ್ಸ್ ಹೇಳಿ ಅಂದರೆ ಕಾಲೇಜ್ ಬಗ್ಗೆ ಏನೂ ಹೇಳ್ತಾ ಇಲ್ಲ, ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರ್ತಿಲ್ಲ. ಇನ್ನೆಂಥ ಸ್ಟೂಡೆಂಟ್ಸ್ ಗೈಸ್ ನೋಡಿ, ಎಲ್ಲ ಬಂಕ್ ಹಾಕ್ಬಿಟ್ಟು ಎಲ್ಲ ಹೆಂಗೆ ಹೆಂಗೆ ಕುತ್ಕೋರೆ ಅಂದರೆ, ಕಾಲೇಜ್ ಒಂದು ಶೂಟಿಂಗ್ ನಡೀತಿದೆ ಅಂದರೆ ಎಲ್ಲ ಬಂಕಾಗಿ ಕುತ್ಕೊಂಡವ್ರು ಜಸ್ಟ್. ಇವ್ರು ನೋಡಿ ಅವರೇ ತಲೆ ಬಗ್ಸ್ತವ್ರೆ, ಅವರೇ ತಲೆ ಮುಖ ಮುಚ್ಕೊಂತಾರೆ ಗೈಸ್. ಎಲ್ಲ ಏನು ಗೈಸ್, ಎಲ್ಲ ಕಾಲೇಜ್ಗೆ ಹೋಗಿ ಅಂದರೆ ಅಪ್ಪ ಅಮ್ಮ ಮನೆ ಕಾಲೇಜಲ್ಲಿ ಕಳಿಸ್ತಿ ಅಂದರೆ ಇಲ್ಲಿ ಯಾವುದೋ ಶೂಟಿಂಗ್ ಮಾಡ್ತವ್ರೆ ಅಂತ ಬಂದೆಲ್ಲ ಕಾಲೇಜ್ ಬಂಕ್ ಹಾಕಿ ಎಲ್ಲ ನೋಡಿ ಹೆಂಗೆ ಹೆಂಗೆ ನೋಡ್ತಾರೆ.
ನೋಡಿ ಗೈಸ್, ಎಲ್ಲ ಕ್ಲಾಸ್ ಕೇಳ್ಬಿಟ್ಟು ಬಂದಿದ್ದಾರಂತೆ. ಅದಕ್ಕೆ ನಾವು ಕೇಳೋಣ ಒಂದು ಕ್ವಶನು. ನಿಮ್ಮ ಕಾಲೇಜ್ ಹೆಂಗಿದೆ?
ಚೆನ್ನಾಗಿದೆ.
ನಾಳೆ ಆಗಸ್ಟ್ 15 ಅಲ್ಲ, ನೀವು ಸ್ವಾತಂತ್ರ್ಯ ದಿನಾಚರಣೆಯಾಗಿ ಒಂದು ಲೇಡಿ ಆಗಿದ್ರೆ ನೀವೇನು ಮಾಡ್ತಿದ್ರಿ? ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ನೀವೊಂದು ಲೇಡಿಯಾಗಿ ಸ್ವಾತಂತ್ರ್ಯ ತಂದ್ಕೊಡಿ ಅಂದಾಗ ನೀವೇನು ಮಾಡ್ತಿರ್ತೀರ ಆಗಸ್ಟ್ 15ಗೆ?
ಫೈಟ್ ಮಾಡಿ ತಗೊಬಂದ್ ಕೊಡ್ತೀವಿ.
ನೋಡಿ ಗೈಸ್, ಫೈಟ್ ಮಾಡಿ ತಂದ್ಕೊಡ್ತಾರಂತೆ ಅಷ್ಟೇ. ಎಲ್ಲರೂ ಅಷ್ಟೇ ಬ್ರೋ.
ನೀವೇನ್ ಮಾಡ್ತೀರಾ?
ನಾನಾಗಿದ್ರೆ what is that bar ಅಂಗಡಿ ಇದೆಯಲ್ಲ, ಅದನ್ನೆಲ್ಲ ನಾನು ಫ್ರೀ ಗಂಡ್ಮಕ್ಳಿಗೆಲ್ಲ ಫ್ರೀ ಕೊಡಿಸ್ತಿದ್ದೆ.
ಇವತ್ತು ಮತ್ತೊಂದು ಚಾಲೆಂಜ್ ಮಾಡಕ್ ಕೊಟ್ಟಿದ್ವಿ. ಸೊ ಆ ಚಾಲೆಂಜ್ ಏನಂತಂದ್ರೆ, ಸೊ ಈ ಕಾಲೇಜ್ ನಲ್ಲಿ ಸೊ ಯಾವ್ದಾದ್ರು ಒಂದು ಹುಡುಗಿ ಹತ್ರ ಹೋಗಿ ಸೊ ಡ್ಯಾನ್ಸ್ ಮಾಡೋಕೆ ಒಂದು ಚಾಲೆಂಜ್ ನ ತಗೊಂಡಿದ್ದಾರೆ. ಸೊ ಆ ಚಾಲೆಂಜ್ ನ ತಗೊಂಡಿರೋದು ಸೊ ಈ ಸೊ ಚಾಲೆಂಜ್
ನಾವು ಮಾಡೇ ಮಾಡ್ತೀವಿ, ಬನ್ನಿ ನೋಡೋಣ. ಅಲ್ಲೊಬ್ರು ಇದಾರೆ, ಅಲ್ಲಿದ್ದಾರೆ ಅಲ್ಲಿದ್ದಾರೆ, ಬನ್ನಿ ಅವ್ರ ಹತ್ರ ಹೋಗೋಣ.
ಫೈನಲ್ ಹೊರಟ್ರು ಯಾರ ಹತ್ರ?
ಇಂಡಿಯಾ.
ಸೊ
ಇದೇ ಕಾಲೇಜಲ್ಲಿ ಓದೋದು ನೀವು?
ಹೌದು.
ಇವಾಗ ನಾವು ಒಂದು ರೀಲ್ಸ್ ಮಾಡ್ತೀವಿ, ಆ ರೀಲ್ಸ್ಗೆ ನೀವು ನಮ್ ಜೊತೆ ಸೇರಿ ಡ್ಯಾನ್ಸ್ ಮಾಡ್ಬೇಕು,
ಹಾ.
ಓ
ಓಕೆನಾ?
ಬಟ್ ಪೋಸ್ಟ್ ಮಾಡಾಗಿಲ್ಲ,
ಫೈನಲ್ ಕೇಳಿದ್ರು,
ಹಾ, ಪೋಸ್ಟ್ ಮಾಡಲ್ಲ.
ನಮ್ಮ ಮನೆಯವ್ರು ನೋಡಿದ್ರೆ ಬೈತಾರೆ.
ಹಾ, ಓಕೆ ಓಕೆ, ಪರ್ಸನಲ್ ಆಗಿ ಇಟ್ಕೊಂತೀವಿ.
ಹಾ ಹಾ.
ನೀವು ರೆಡಿನಾ ಮಾಡಕ್ಕೆ?
ಫೈನಲ್ ಒಪ್ಕೊಂಡ್ರಲ್ಲ ಗುರು.
ತಗೋ ನೋಡ್ಕಲ್ಲ, ಮಾಡ್ಬಿಟ್ವಿ. ಸಾಂಗ್ ಹಾಕ, ನಾವು ಡ್ಯಾನ್ಸ್ ಮಾಡಿಸ್ತೀವಿ.
ಹಾ, ರೆಡಿ, ಸಾಂಗ್ ಸ್ಟಾರ್ಟ್. ಫೈನಲ್ ಒಪ್ಕೊಂಡಾದ್ಮೇಲೆ ಸೊ ಸಾಂಗ್ ಸೆಲೆಕ್ಟ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡಕ್ ಸ್ಟಾರ್ಟ್ ಮಾಡ್ದವ್ರೆ.
ಒಂದು ಎರಡು ಅಷ್ಟೇ. ಮುಂದೆ ಹೆಂಗ್ ಹೋಯ್ತೀರಾ ವಾಪಸ್ ಹಂಗೆ ಹಿಂದೆ ಬನ್ನಿ.
ಸೊ ಡ್ಯಾನ್ಸ್ ಯಾವ ತರ ಬರುತ್ತೆ ಗೊತ್ತಿಲ್ಲ, ಒಬ್ರಿಗಿಂತ ಒಬ್ರು ಕೊರಿಯೋಗ್ರಾಫರ್ ಆಗ್ತಿದ್ದಾರೆ ಗುರು ಇಲ್ಲಿ.
ಬಿಡಪ್ಪ, ಪರವಾಗಿಲ್ಲ. ಸರಿ. ಏನ್ ಮಾಡ್ತೀರಾ?
ಏಳು ಒಳ್ಳೆ ವೇಸ್ಟ್ ಮಾಡಿ, ಯಾವ್ದಕ್ಕೂ ಯೂಸ್ ಆಗಲ್ಲ. ಗೈಸ್ ಫೈನಲಿ ಇವತ್ತು ಶೂಟಿಂಗ್ ಎಲ್ಲ ಮುಗಿಸ್ಕೊಂಡು ಸೊ ಮನೆ ಕಡೆ ಹೊರಡೋ ಪರಿಸ್ಥಿತಿ ಬಂದೈತೆ. ಸೊ ಪ್ಯಾಕಪ್ ಐತೆ ಅಂತ ಹೇಳಿ ಸೊ ಎಲ್ಲರೂ ಕೂಡ ಇಲ್ಲಿ ಬಂದು ಪೇಮೆಂಟ್ ವೇಟ್ ಮಾಡ್ತಿದ್ದಾರೆ. ಸೊ ನಾವು ಕೂಡ ಅಲ್ಲಿ ಹೋಗ್ಬಿಟ್ಟು ಪೇಮೆಂಟ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಸೊ ಮನೆಗೆ ಹೊರಡೋಣ. ಸೊ ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಸಿಗೋಣ. ಸೊ ಅಲ್ಲಿವರೆಗೂ ವೇಟ್ ಮಾಡಿ, ವಾಚ್ ಮಾಡಿ.